ಹೌದು.
ಸವಿನಯದ ಪ್ರಾರ್ಥನೆ.
ಹೌದ್ರಿಪ್ಪ.
ಮಲ್ಲಣ್ಣ.
ಹೇಳ್ರಿ.
ಈಗಾಗಲೇ ನಮ್ಮ ಕಮಿಟಿ ನಿರ್ಣಾಯಕರಾದಂತ ಗಂಟಿ ಸೋರು
ನಿರ್ಣಯ ಕೊಟ್ಟು ಜಜ್ಮೆಂಟ್ ಕೊಟ್ಟು ಹೋದ್ರಿ.
ಜಜ್ಮೆಂಟ್ ಕೊಟ್ಟು ಈ ಜಗತ್ತದೊಳಗ ನೇಮ್ ಅನ್ನೋದು ಬಹಳ ಶ್ರೇಷ್ಠ ಅದು.
ಏನು ನಾಮ ಅನ್ನೋದು ಶ್ರೇಷ್ಠ ಅದು.
ಈ ಜಗತ್ತದೊಳಗ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದು.
ನಾಮ ಅಂದ್ರ?
ನಾಮ ಅಂದ್ರ ಹೆಸರು.
ನೇಮ್ ಅಂದ್ರು ಹೆಸರು.
ಹಂಗಲ್ಲದು.
तेरे नाम क्या है ಹಿಂದಿ में?
ಅದು ಹಿಂದಿ.
What is your name?
ಅದು ಇಂಗ್ಲಿಷ್.
ಅದು ನೇಮ್ ಹೆಸರು.
ಏನೋ ಪೇರ್, ಇದು ತಮಿಳ್.
ತಮಿಳ.
ಅದಕ್ಕ ನಾವ್ ಬ್ಯಾರೆ ಬೇರೆ ಬರ್ತಾವು.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ನಾಮ ಜಗತ್ತದೊಳಗೆ ನಾಮ ಶ್ರೇಷ್ಠ ಅದೋ ಏನ ನೇಮ ಶ್ರೇಷ್ಠ ಅದೋ ಅನ್ನುವಂಥದ್ದು ಈಗಾಗಲೇ ಕಮಿಟಿ ಹಿರಿಯರು ಹಿಟ್ಟು ಹೋಗ್ಯಾರ.
ಇಟ್ಟಾರ.
ಇದ್ರೊಳಗೆ ಪಾಲು ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂದ್ರ, ಈ ಜಗತ್ತದೊಳಗ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ಯಾವ್ದಿರ್ಲಿ? ಹೌದೌದು.
ನಮ್ಮ ಪಾಲಿಗೆ ಯಾವ್ದಿರ್ಲಿ ಅಂದ್ರ, ನಾಮ ಅನ್ನುವಂಥದ್ದು ನಮ್ಮ ಪಾಲಿಗಿರ್ಲಿ.
ಯಾವ್ದು? ಇರ್ಲಿ.
ಮತ್ತಿನ್ನೊಂದು ಆ ಘರ್ಷಣೆ ಅನ್ನುವಂಥದ್ದು ಸರ್ ಈಗ ಮಾಡೋಣ ಮುಂದಿನ ಸಂಧಿಗೆ.
ಇಲ್ಲ, ಮಾಡೇ ಬಿಡ್ರಿ ತಿನ್ನ. ಸದಿಗೆ ಬಂದ ಮ್ಯಾಗ.
ಅದಕ್ಕ ಸಂದಿಗೆ ಘರ್ಷಣೆ ಹೆಂಗಿರ್ಬೇಕಪ್ಪ ಅಂದ್ರ,
ಹೇಳಿದ್ರ
ಬುಕ್ದೊಳಗೆ ಸಿಗಬೇಕು.
ಸಿಗಬೇಕು.
ಹೆಂಗಪ್ಪ ಅಂದ್ರ, ನನ್ನ 4 ಎಕರೆ ಹೊಲ ಐತೆ ಅಂದ್ರೆ ಉತ್ತಾರಿ ಬೇಕು.
ಈ ಕಬ್ಬಿನ ಹೊಲ ನಂದೇ ಅಂದ್ರ ಬಾಯಿ ಬಾಯಿ ಬಡಿತಾರ, ನನ್ನ ಹಿಂದೆ ಉತ್ತಾರಿ ಬೇಕು ನನ್ನ ಹೆಸರ್ಲೆ.
ಹೌದಲ್ಲ? ಅದಕ್ಕ ಆ ಸರ್ಜೋಡಿ ಕಲಾವಂತರಿಗೆ ಹಾಲು ಮತದೊಳಗ ಏನ್ ಪ್ರಶ್ನೆಪ್ಪ ಅಂದ್ರ, ನಮ್ಮ ಮುದ್ದವ ಮುದ್ದುಗೊಂಡನಿಂದ ಹಾಲ್ ಮತ ಹುಟ್ಟತ್ತೇಳಿ ನಾವು ಹೇಳ್ತೇವೆ, ಸರ್ಜೋಡಿ ಕಲಾವಂತರು ಹೇಳ್ತಾರ.
ಏನ್ರಿಪ್ಪ? ಏನ್ ವಿಷಯ? ಹೌದು. ಹೇಳ್ತಾರ.
ಇಲ್ಲೇನು ವಾದಿಲ್ಲ. ಆ ಮುದ್ದವ ಮುದ್ದುಗೊಂಡು ಒಬ್ಬ ಮಗ ಆದಿಗೊಂಡ, ಆದಿಗೊಂಡಿಗೆ ಆರು ಮಂದಿ ಮಕ್ಕಳು.
ಅವ್ರು ಯಾರ್ಯಾರು?
ಕಡಿವಟ್ಟು ಉಂಡಾಡ ಪದಮಗೊಂಡ, ಬಾಳ ಹೇಳ್ಕೊತ ಹೋಗೋದು ಬೇಡ. ಕಡಿವಟ್ಟು ಉಂಡಾಡ ಪದಮಗೊಂಡ, ಪದಮಗೊಂಡನ ಅಪ್ಪ.
ಅಪ್ಪ.
ಮಾನ್ಯದ ಹೊಲದಾಗ ಗಳೆ ಹೊಡಿತಿದ್ದ.
ಹೊಡಿತಿದ್ದ.
ಹೌದಲ್ಲ?
ಹೌದಲ್ಲ?
ಗಳೆ ಹೊಡೆಯುವ ಟೈಮ್ದೊಳಗ ಮಗ ಬುತ್ತಿ ತಗೊಂಡ್ ಹೋಗ್ಕಣ್ಯಾರು ಉಂಡಾಡ ಪದಮಗೊಂಡ.
ಪದಮಗೊಂಡ.
ಬುತ್ತಿ ತಗೊಂಡು ಹೋದ ಟೈಮ್ದೊಳಗ ಆ ತಂದಿನ ಊಟಕ್ಕೆ ಅಲ್ಲೇ ಕುಂದ್ರಿಸಿ, ಗಿಡದ ಮೇಲೆ ಕುಂದ್ರಿಸಿ, ಯಪ್ಪ ನೀ ಊಟ ಮಾಡು, ನಾ ಗಳೆ ಹೊಡಿತೀನಿ ಅಂದ.
ಹೌದೌದು.
ಅವಾಗ ತಂದೆ ಹೇಳ್ತಾನ ಪದಮಗೊಂಡ ಮಗನಿಗೆ.
ಏನಂತ?
ಹೊಲದಾಗ ಗಳೆ ಎಲ್ಲ ಹೊಡಿಕರೆ.
ಹೊಲ ಸುತ್ತ ಹಾಕಿ ತಿರುವಾಡಿ ಗಳೆ ಹೊಡಿ.
ಹೊಡಿ. ಹೊಲದಾಗ ಮೂರು ಕಣ್ಣಿನ ಹುತ್ತದ.
ಹುತ್ತ.
ಆ ಹುತ್ತಿಗೆ ಮಾತ್ರ ಹೋಗಿ ನೇಗಿಲ ಟಚ್ ಮಾಡಕ್ ಹೋಗಬೇಡ, ಹಚ್ಚಾಕ ಹೋಗಬೇಡ ಅಂದ ಕಾಲಕ್ಕ ಅವಾಗ ಅದನ್ನೇ ಮಗ ತಲೆಯಾಗಿಟ್ಕೊಂಡು ಗಳೆ ಹೊಡ್ಕೋತ ನಮ್ಮ ಅಪ್ಪ ಈ ಮಾತು ಹೇಳಿದ ನಮ್ಮ ಅಪ್ಪ ಈ ಮಾತು ಯಾಕೆ ಹೇಳಿದ ಅಂತೇಳಿ ತಲೆಯಾಗ ಸಂಶಯ ಪಟ್ಕೊಂಡು ತಂದೆ ಮಾತು ಮೀರಿ ಮೀರಿ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿದ.
ಹೌದೌದು. ಅಂತ ಹೇಳಿ, ಅಂತ ಗಳೆ ಹೊಡೆದ. ಮೀರಿ ನೇಗಿಲ ಹಚ್ಚಿದ.
ಹಚ್ಚಿದ ಕಾಲಕ್ಕ ಮೂರು ಕಣ್ಣಿನ ಹುತ್ತಿನೇನು ಕುರಿ ಹೊರಗೆ ಬಂದು,
ಬನ್ನಿಗೆ ಭಾಗ್ಯ ಹೊರಗೆ ಬಂದು,
ರೋಣಿ ಮಳಿಗೆ ಹುಳ ಯಾವ ಬಂದು ಅಂತ ತಿಳ್ಕೊಂಡು ಮುಳ್ಳು ಹೆಂಟ ಕಡಿದು ಉರಿ ಮಾಡಿ ಒಗದ. ಆ ಉರಿ ಜಳಕ್ಕೆ ತೆರಿಬಿರಿ ಸುಟ್ಟು, ಬೆಳಗ ಪೂರ ಸುಟ್ಟು, ಬೆಳಗ ಕರ್ಗ ಹಂಡ ಐಗ ಹಣಸಿಕ ಹಿಂಗಾಗಿ ಬಣ್ಣಾಗಿ ಹೊರಗೆ ಬಂದು.
ಕಪತ. ಹೌದು.
ಹೌದಲ್ಲ?
ಇಲ್ಲಿ ಏನ್ ಕೇಳುದು?
ಎಲ್ಲಿ ಸರ್ಜೋಡಿ ಕಲಾವಂತರಿಗೆ ಏನ್ ಪ್ರಶ್ನೆ ಅಂದ್ರ, ಆ ಹುತ್ತ ಎಷ್ಟ ಆಳಿಂದಿತ್ತ?
ಏನ್ರಿ? ಹುತ್ತ ಎಟ್ಟ ಅಳಿಂದಿತ್ತು?
ಇದಕ್ ಪ್ರಶ್ನೆ ಕೂತ್ರ ಹೆಂಗ್ ಬರ್ಬೇಕು ಗೊತ್ತೈತಿ ನಿಮ್ಮಲ್ಲ?
ಸರ್, ವಿಚಾರ ಮಾಡ್ರಿ ನೀವು.
ಈ ಪ್ರಶ್ನೆ ಕೂತ್ರ ಹೆಂಗ್ ಬರ್ಬೇಕು? ಹಿಂದಕ್ಕ ನಮ್ಮ ಮೌನ ಬಳಗದವರು ರೊಕ್ಕ ಎನಿಸ್ತಿದ್ರು.
ಹೆಂಗ?
320, 420, 520, 1000 ದೋಣಸೆ ಹಿಂಗ ಎನಿಸ್ತಿದ್ರು. ಗೌಂಟಿ ಭಾಷೆದೊಳಗ.
ಜ್ವಾಳ ಅಳಿತಿದ್ರು.
ಜ್ವಾಳ ಅಳಿತಿದ್ರು. ಹೆಂಗ ಅಳಿತಿದ್ರು?
ಹತ್ತನ ಕಿತ್ತನ ಕೊಳಿವಿ ನಿಳಿವಿ ಮೂರತನ.
ಹಿಂಗ ಅಳಿತಿದ್ರು. ಮತ್ತೀಗ ಇಲ್ಲಿದ ನಾವು ಕಲಬುರಗಿ ಹೋಗ್ಬೇಕಾಗ್ಯದ ಬಿಜಾಪುರ ಮೇಲೆ ಹಾದು.
ಹಾ ಹಾ
ಎಲ್ಲಿದ? ಹಾರುಗೇರಿದಿಂದ ಬಿಜಾಪುರ ಹೋಗ್ಬೇಕಾಗ್ಯದ.
ಬಿಜಾಪುರ್.
ಈಗೆಲ್ಲ ಕಿಲೋಮೀಟರ್ ಬಂದಾವ.
ಒಂದ್ 100 ಕಿಲೋಮೀಟರ್ ಈಗ.
ಅವಾಗ ಹರ್ದಾರಿ ಲೆಕ್ಕಿತ್ತು.
ಒಂದ್ 20 ಹರ್ದಾರಿ.
ಒಂದ್ 20 ಹರ್ದಾರಿ, 15 ಹರ್ದಾರಿ, ಹಿಂಗ ಹರ್ದಾರಿ ಕೇಳ್ತಿದ್ರು. ಆ ಭಾಷೆದಾಗ ನಾ ಪ್ರಶ್ನೆ ಕೇಳೀನಿ.
ಗೌಟಿ ಭಾಷೆದೊಳಗೆ ಹಿಂದಕಿನ ಹಿರಿಯರ್ ಲೆಕ್ಕ ಎಷ್ಟು ಆಳಿತ್ತು?
ಎತ್ತ ಆಳಿತ್ತು, ಆಳಿತ್ರ ಉತ್ತರ ಕುಲ್ಲ.
ಇಂಚ, ಪೂಟ, ಸೆಂಟಿಮೀಟರ್ ನಕೋ ಬಾಬಾ.
ಇದು ನಮ್ಮ ಪ್ರಶ್ನೆ ಕುತ್ರ ಅಲ್ಲ. ಹಾ, ಅವ್ರು ಹೇಳ್ತಾರೆ, ಇಡೀ ಅಡಿ ಪೂಟ ಹೇಳ್ತಾರ ಅವ್ರು.
ಹೌದಿಲ್ರಿ ಸರ? ಹುತ್ತ ಎಟ್ಟ ಆಳಿಂದಿತ್ತು?
ಎಷ್ಟು ಹಾಲಿಂದಿತ್ತು? ಆ ಎಷ್ಟು ಹಾಲಿಂದಿತ್ರ ಉತ್ತರ ಕುಲ್ಲ ಅದ.
ಮಾನ್ಯದ ಹೊಲ.
ಮಾನ್ಯದ ಹೊಲ.
ಯಾವೂರ?
ಸೀಮಿಗಿತ್ತ. ಇನ್ನೊಂದು ಇದನ್ನೊಂದು ಉದಾಹರಣೆ ಕೊಟ್ಟು ಹೇಳ್ಬೇಕಾಗದ.
ಹೇಳ್ರಲ್ಲ.
ಹೆಂಗಂದ್ರ, ಈ ಸದ್ದ ಈ ಕಡೆ ಪೂರ್ವ.
ಹಾರುಗೇರಿ ಅದ ಮುಂದ.
ಹಾರುಗೇರಿ. ಈ ಕಡೆ ಪಶ್ಚಿಮ.
ರಾಯಬಾಗ್ ಅದ.
ಈ ಕಡೆ ಬಲಕ್ಕ.
ಹಂಗೆ ಸುತ್ತಮುತ್ತ ಊರುಗಳದಾವು.
ಹಂಗ ಆ ಊರ್ಕ್ ಹೋಗೋ ರಸ್ತಾದಾಗ ಹೊಲ ಅದ. ಹೌದಲ್ಲ?
ಹೌದು.
ಹೊಲ ಅದ. ಅದು ಮಾನ್ಯದ ಹೊಲ ಯಾವ ಊರು ಸೀಮಿಗಿತ್ತು?
ಹಾರುಗೇರಿದ ಹೊಲ ಯಾವ ಊರ್ ಸೀಮಿಗಿತ್ತು? ಇಲ್ಲಿ ಕುರುಬಗೇರಿ ಹಟ್ಟಿ ಸೀಮಿಗಿತ್ತು ಅಂತ ಹೇಳ್ತಾರ.
ಹೇಳ್ತಾರ.
ಹಂಗ.
ಹೆಂಗ ಪ್ರಶ್ನೆ ಕುತ್ರ ಕೇಳಿ ನಾನು.
ಹೌದು.
ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೆಂಗ್ ಹೇಳ್ತಾರ ಹೇಳೋದ್ರಕ್ಕ.
ಮಾನ್ಯದ ಹೊಲ ಯಾವ ಊರ್ ಸೀಮಿಗಿತ್ತು? ಹುತ್ತ ಎಟ್ಟ ಆಳಿಂದಿತ್ತು?
ಎಟ್ಟ ಆಳಿಂದು ಈ ಊರು ಸೀಮಿಗಿತ್ತಂದ್ರ ಮುಗಿದ್ ಹೋಯ್ತು. ಇನ್ನೊಂದು ಮಲ್ಲಣ್ಣ.
ಏನ್ರಿ?
ಈ ಪ್ರಶ್ನೆ ಕುತ್ರ ನನಗೇನ್ ಹೇಳೋದು ಬೇಕಾಗಿಲ್ಲ.
ನಾವು ಹೌದು ಅನ್ನೋದು ಬೇಕಾಗಿಲ್ಲ.
ನಾವೇನ್ ಹೌದು ಅನ್ನೋದು ಬೇಕಾಗಿಲ್ಲ.
ನಮಕ ಶಾಣ್ಯರು.
ನಮ್ಗಿಂತ ಶಾನ್ಯರು ಕಮಿಟಿ ನಿರ್ಣಾಯಕರು ಗಂಟಿ ಸರ್ ಚಪ್ಪಾಳಿ ಕೊಟ್ರಂದ್ರ ಅವ್ರ ಜೋಡಿ ನಂದು ಒಂದು ಚಪ್ಪಾಳಿ.
ಹೈಕೋರ್ಟ್ ಜಡ್ಜ್ ಕೊಟ್ಟಂಗದು ತೀರ್ಮಾನ.
ಯಾಕಪ್ಪ ಅಂದ್ರೆ ಸುಮ್ಮನೆ ಮಂಡು ವಾಸಿಸುವುದಿಲ್ಲ. ಅದಕ್ಕಿರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಕಾಗಿಲ್ಲ.
ಹೌದು.
ನಾ ಚಾಲ್ ಹಾಡಕ್ಕೆದಾಳ ತಂಗಿ.
ಹಾಡ್ತಾಳೆ ಅವ್ವ.
ಆ ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ. ಸಭಾ ಹಿಂಗ ಶಾಂತತೆ ಕಾಪಾಡ್ಬೇಕಂತ ಹೇಳಿ ದೈವಕ್ಕೆ ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ.
ಆಯ್ತು.